ನಾವು ದೇವಸ್ಥಾನಕ್ಕೆ ಹೊರಟು ಒಂದು 2 ಗಂಟೆ ಆಯಿತು. ಲಾಸ್ಟಿಗೆ ಹೋಗ್ತಾ ಇರೋದು 1 ಗಂಟೆಗೆ ದೇವಸ್ಥಾನಕ್ಕೆ.
1:10.
ಅದು 10 ನಿಮಿಷ ಲೇಟೆ ಪುನಃ. ನಾನು ಒಂದಾಯ್ತು ಅಂತ ಎನಿಸಿದ್ದು, 1:10 ಆಯಿತು. ನೋಡಿ, ನಾವು ನಿಂತದೆಂತ ಇಲ್ಲ, ಅತ್ತೆ ಮಾವ ಸಹ ಬರ್ತಾರೆ ಅಂತ, ಅವರು ಬರುದಿಲ್ಲ ಅಂತೆ. ಹಾಗೆ ನನ್ನ ನಾದಿನಿ ಕೋಪದಲ್ಲಿ ಕೂತಿದ್ದಾಳೆ, ಹೇಗೆ ಆಗಿದೆ ಮುಖ. ಹಾಗೆ ಬೇಗ ಹೋಗುವ ಅಂದ್ರೆ ಅವರು ಬರುದಿಲ್ಲ ಅಂತಂದ್ರಲ್ಲ, ಹಾಗೆ ನಾವು ಅವರೆಲ್ಲ ಊಟ ಮಾಡಿ ಮೇಲೆ ಹೊರಟ್ವಿ.
ಪಾಪ.
ಅಂದ ಮಲ್ತೆ ಬರೋಡತ, ಅವರಿಗೂ ಸಾಕಾಗಿದೆ ಪಾಪ ಬಸ್ಸಲ್ಲಿ ಬಂದು. ನೋಡಿ, ಹಾಯ್.
ಇವತ್ತು ಮಳೆ ಇಲ್ಲಲ್ಲ, ಬಿಸಿಲುಂಟು.
ಬಿಸಿಲು. ನಂದು ಬಟ್ಟೆ ಆದ್ರೂ ಒಣಗ್ತಾ ಇತ್ತು ಅಲ್ಲ,
ನಂಗೆ ಗೊತ್ತಿಲ್ಲಪ್ಪ.
ಅವ್ರು ಮಾಡುದು.
ಅದು ಗೊತ್ತಲ್ಲ ಮಳೆ.
ಮಳೆ ಮಳೆ.
ನಂದೊಂದು 6 ಚಡ್ಡಿ ಒಣಗಿದೆ, ಅದೇ ಖುಷಿ ನಂಗೆ.
ಅಯ್ಯೋ ರಾಮ,
ಅದು ಭಾರಿ ಖುಷಿ ನಮ್ಗೆ. ನಿನ್ನೆ ಬಿಸಿಲಿಗೆಲ್ಲ ಒಣದು ಪ್ಯಾಕ್ ಆಗಿದೆ, ಇನ್ನು ಒಂದು ವಾರ ಟೆನ್ಷನ್ ಇಲ್ಲ.
ಮತ್ತೆ ಇನ್ನೊಂದು ವಾರ ಮಳೆ ಬಂದ್ರೆ ಹಾಗೇನೆ. ಹಾಗೆ
ಅದು ಒಣಗ್ತದೆ. ಇವತ್ತು ಹಾಕಿದ್ದು ಒಂದು ವಾರ ಬಿಟ್ಟು ಒಣಗಿದ್ರೆ ಸಾಕು ನಂಗೆ.
ಟೆನ್ಷನ್ ಇಲ್ಲ.
ಹಾ,
ಸರಿ, ಈ ಊರಿನ ಫೇಮಸ್ ದೇವಸ್ಥಾನ ಶ್ರೀ ಕ್ಷೇತ್ರ ನಂದಾವರ
ಗಣಪತಿ.
ಇಲ್ಲಿ ಅಪ್ಪದ ಪೂಜೆ ಅಂತೂ ವಿಶೇಷನೇ, ಯಾಕಂದ್ರೆ ಇಲ್ಲಿ ಮಾಡುವಂತ ಅಪ್ಪ ಎಲ್ಲೂ ಮಾಡಲ್ಲ ಅಂತೆ. ಹಾಗೆ ಅದೊಂದು ಇಲ್ಲಿ ವಿಶೇಷ.
ಅಂದ್ರೆ ತುಂಬಾ ವರ್ಷಗಳಿಂದನೂ ಒಂದೇ ಸೈಜಲ್ಲಿ ಒಂದೇ ರುಚಿಯಲ್ಲಿ ಮಾಡ್ತಿರುವಂಥದ್ದು ಇಲ್ಲಿ.
ಅದೇ, ಅದನ್ನು ಯಾರಿಗೂ ಚೇಂಜ್ ಮಾಡ್ಲಿಕ್ಕೂ ಆಗಿಲ್ಲ.
ಹಾ,
ನೋಡಿ,
ಈಗ ನಮಗೆ ಪಾರ್ಕಿಂಗ್ ಕಷ್ಟ ಉಂಟಲ್ಲ.
ಅಲ್ಲಿ ಎದುರೋಗಿ ನಿಲ್ಲಿಸಿ. ಇಲ್ಲಿಗೆ ಯಾರೆಲ್ಲ ಬಂದಿದ್ದೀರಾ ನಂಗೆ ಕಮೆಂಟಲ್ಲಿ ತಿಳಿಸಿ ಆಯ್ತಾ.
ದೇವಸ್ಥಾನಕ್ಕೆ ಹೊರಟು ಲೇಟ್ ಆಯ್ತು ಲೇಟ್ ಆಯ್ತು ಅಂತ ಹೇಳ್ತಾರೆ. ನಾವು ಕೈ ಕಾಲು ತೊಳಿಲಿಕ್ಕೆ ಬಂದ್ವಿ, ಬಟ್ ಇನ್ನೂ ಅಲ್ಲೇ ನಿಂತ್ಕೊಂಡು ಯೋಚನೆ ಮಾಡ್ತಿದ್ದಾರೆ. ನಾವು 3 ಜನ ಬಂದ್ವಿ, ಅದಿತಿ, ಸದ್ದು, ನಾನು 3 ಜನ ಬಂದ್ವಿ. ಹಾಂ, ಸದ್ವಿನ್, ಸಾರಿ ಸದ್ವಿನ ನೋಡಿ ಅವರಲ್ಲಿ. ಹಾಂ, ಅವ್ರ ಕೈ ಕಾಲು ತೊಳೆಯೋದಿಲ್ಲ ಅಂತ ನಾವು ತೊಳ್ಕೊಂಡು ಹೋಗುವ. ನಾವು ಮಧ್ಯಾಹ್ನ ದೇವಸ್ಥಾನ ಹೋಗಿ ಬಂದ್ವಿ. ದೇವಸ್ಥಾನಕ್ಕೆ ಹೋದಾಗ ದೇವಸ್ಥಾನ ಕ್ಲೋಸ್ ಆಗಿತ್ತು. ಜಸ್ಟ್ ಹೋಗಿ ಅಲ್ಲಿ ಊಟ ಎಲ್ಲ ಮಾಡಿ ಅಲ್ಲಿಂದ ಸೀದಾ ಮನೆಗೆ ಬಂದ್ವಿ.
ಅಂಗನೆ ಕೇಕ್ ಕಲಕರೆ ಅಲ್ಲಿ ಇಂಚ ಕಲಕ
ಈಗ ಮನೆಗೆ ಬಂದು ಸಂಜೆ ಆಗಿದೆ.
ಇಂಚ ನಿಲ್ಸೆ ಗೊತ್ತಾ, ಮಿಕ್ಸ್ ಆಗುಂಟೆ.
ಇವಾಗ ನಮ್ಮ ಮನೆಯವರೆಲ್ಲ ಸೇರ್ಕೊಂಡು ಒಂದು ಕೆಲಸವನ್ನು ಮಾಡ್ತೇವೆ, ಏನು ಅಂತ ತೋರಿಸ್ತೀನಿ ನೋಡಿ. ಸೌಮ್ಯ ಮತ್ತು ಅದಿತಿ, ಚಿನ್ನು 3 ಜನ ಕೂತ್ಕೊಂಡು ಎಂತ ಮಾಡೋದಾ?
ಕೇಕ್ ಮಾಡುದು
ಕೇಕ್ ಅಂತೆ ನೋಡಿ, ಹೋಮ್ ಮೇಡ್.
ನಮ್ದು ಮನೆಯಲ್ಲಿ.
ಅದೆಂತ ಪೌಡ್ರ್ ಅದು?
ಅದು ಇದು ಎಂತ ಚಾಕ್ಲೇಟ್ ಮತ್ತೆ ಕೋಕೋ ಎಲ್ಲ ಮಿಕ್ಸ್ ಹಾಕಿ, ವೀಟ್ ಫ್ಲೋರ್,
ಹಾಂ, ಓಕೆ, ಎಲ್ಲ ಮಿಕ್ಸಿನ ಹಾಕಿದಾರಂತೆ, ಎಲ್ಲ ಹಾಕಿ ಒಂದಿಟ್ಟಿದ್ದಾರೆ.
ಗೋಧಿ ಹುಡಿ,
ಈ ಕಡೆ ಇದು ಹಾಲು ಮತ್ತು ತುಪ್ಪ ಹಾಕಿ ಇಲ್ಲಿ ಆಗ್ತಾ ಉಂಟು.
ತುಪ್ಪ,
ಇದೆಂತ ಇದು? ಬೀಜ, ನಟ್ಸಾ?
ಅದು ನಟ್ಸ್, ಅದೇ ಎಂತ ಬಾದಾಮ್
ಓಕೆ, ಬಾದಾಮು ಮತ್ತು ಇದು ಗೇರು ಬೀಜ, ಗೇರು ಬೀಜ ಇಷ್ಟು ಹಾಕಿ ಕೇಕ್ ಮಾಡೋದು ನೋಡಿ.
ಹಾಲ್ ಬೇಕಾ?
ಹಾಗೆ ಇನ್ನು ಅಮ್ಮ ಬಂದಿದ್ದಾರೆ.
ಇಷ್ಟೇ ಹಾಕುದಲ್ಲ, ಎಲ್ಲ ಹಾಕದು.
ಅಮ್ಮಂದು ಎಂತ ಕೆಲಸ ಆಗ್ತಾ ಉಂಟಿದ್ದು?
ಅದೇ ಅವರು ಅರ್ಧಂಬರ್ಧ ವಿಡಿಯೋ ಮಾಡುದು. ಎಂತ?
ಮೆಣಸು ಇದೆಲ್ಲ ಫ್ರೈ ಮಾಡ್ತಿದ್ದಾರೆ. ಏನು ತಗೊಂಡಿದ್ದು?
ಚಿಕನ್ ಚಿಕನ್ ಸುಕ್ಕಕ್ಕೆ.
ಚಿಕನ್, ಚಿಕನ್ ಸುಕ್ಕ. ಓಕೆ, ಇದು ಚಿಕನ್ ಸುಕ್ಕ ಅದು.
ಅವರಿಗೆ ಅಡಿಗೆ ಸಹ ಗೊತ್ತಿಲ್ಲ ಎಂತಕ್ಕಂತೆ.
ನಾವು ಬರ್ತ್ಡೇ ಬಾಯ್, ನಾವಿವತ್ತು ಖಾಲಿ ತಿನ್ನೋದು ಕುತ್ಕೊಳ್ಳೋದು ಅಷ್ಟೇ, ಎಲ್ಲ ಮಾಡೋದು ನೀವೇ.
ಟ್ರೀಟ್ ಎಲ್ಲುಂಟು ಬರ್ಡೇದು?
ಟ್ರೀಟಾ?
ಎಂತ ಕೊಡ್ಲಿಲ್ಲ ನಮ್ಗೆ ಟ್ರೀಟ್ ಅಂತ.
ಹಾ
ಟ್ರೀಟ್ ಅಂತ ಕೊಡೋದು?
ಹಾ, ಟ್ರೀಟ್ ನೀ ಕರ್ಕೊಂಡು ಹೋಗ್ಬೇಕು, ನಾಳೆ ಕರ್ಕೊಂಡು ಹೋಗು.
ಹುಟ್ಟಿದ್ದು ನಾನಂತೆ, ನನಗೆ ನೀವು ಟ್ರೀಟ್ ಕೊಟ್ಟು Birthday Celebration ಮಾಡಬೇಕು.
ಸೆಲೆಬ್ರೇಷನ್ ನಾವು ಮಾಡ್ತೀವಿ, ನೀ ಟ್ರೀಟ್ ಕೊಡ್ಬೇಕು.
ನಿಜವಾಗ್ಲೂ ಉಂಟಲ್ಲ ಚಿನ್ನ, ನಿಜವಾಗ್ಲೂ ಅವರಿಗೆಲ್ಲ ನಾವು ಎಂತಾದ್ರು ಮಾಡಿ ಕೊಡುದು, ಅಮ್ಮನಿಗೆ ಕೊಡ್ಬೇಕು.
ಹಾಂ
ಹಾ,
ಯಾಕೆ ಹೇಳು?
ಹಾಂ, ಹೌದಲ್ಲ, ಒಳ್ಳೆ ಮಾತು ಹೇಳಿದಿ ಅಮ್ಮ.
ಎತ್ತಿದವರಲ್ವಾ? ಹ್ಮ್.
ಏನೇ ಆಗಲಿ ನೆಕ್ಸ್ಟ್ ನೆಕ್ಸ್ಟ್ ಉಂಟಲ್ಲ, ನೆಕ್ಸ್ಟ್ ಉಂಟಲ್ಲ. ಆಯ್ತು, ನಾನು ತಂದು ಮಾಮಿಗೆ ತಂದು ಕೊಡ್ತೇನೆ.
ಯಪ್ಪ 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 ನೋಡ್ತೇನೆ.
ಮುಗೀತಲ್ಲ, ಮುಗೀತಲ್ಲ. ಒಳ್ಳೆ ಹೇಳಲ್ಲ,
ಒಳ್ಳೆ ಐಡಿಯಾ.
ಒಳ್ಳೆ ಐಡಿಯಾ. ಒಂದು 100-200, ಒಂದು 100-200 ರೂಪಾಯಿ ನನ್ನ ಕೆಲಸ ಮುಗಿಯುತ್ತೆ ಹಾಗಾದ್ರೆ, ತೊಂದರೆ ಇಲ್ಲ.
ಒಳ್ಳೆ ಬಾವು ನೆಕ್ಸ್ಟ್ ಗೂಯೆಲ್ ಉಂಡು, ಗೂಯೆಲ್ಲ ಇನ್ನು.
ಇವಳಿಗೆ ನಾಳೆ ಶಾಲೆ ಉಂಟು, ಮನೆ ಬಿಟ್ಟು ಇಲ್ಲಿದ್ದಾಳೆ.
ಅದೇ ನಮ್ಗೆ ಬೈದ್ರು ಒಮ್ಮೆ, ಏನ್ ಕಲ್ಸುದಿಲ್ವಾ ಅಂತ.
ಯಾರು ಬೈದಿದ್ದು?
ವಾ ಮಿಕ್ಸಿ ಪೊಡಿ ಹಾಕ್ಲಿ ಇದು ತುಕ.
ಬೈದಿದ್ದಾರಾ?
ಐನ್ ಪಾಡ್ಲೆ ಫಸ್ಟ್.
ಅವಳ ಅಪ್ಪ ಬೈದಿಲ್ಲ. ಐನ್ ಅಡ್ಗನ ಐನ್ ಬೊಕ್ಕ ಅಡ್ಗನ ಲಾಸ್ಟ್ ಲಾಸ್ಟ್.
ನೋಡಿ, ಕೇಕಿಗೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದಾರೆ. ಮಾಡಿದವಳಲ್ಲ ಅವಳು, ಸುಮ್ಮನೆ ತೋರಿಸೋದು ಯಾಕೆ, ಮಾಡಿದವಳು ಸೌಮ್ಯ ಮಾಡಿದ್ದು. ಇವಳು ಸುಮ್ಮನೆ ಕುತ್ಕೊಂಡು ಸ್ಪೂನ್ ಹಿಡ್ಕೊಂಡು ಶೋ ಕೊಡ್ತಿದ್ದಾಳೆ.
ನಂಗೆ ನೀ ಇವಾಗಲೇ ವಿಡಿಯೋ ಮಾಡಕ್ ನಾ ಹೇಳಿದ್ನಾ?
ಹಾಂ ನೋಡಿ, ಲಾಸ್ಟಿಗೆ ಅಲ್ಲಾಡ್ಸು ಸುಮ್ಮನೆ ಒಂದು ಹಿಡ್ಕೊಂಡು.
ಅದೇ ಚಿನ್ನು, ಲಾಸ್ಟ್ಗೆ ಯಾರು ಮಾಡಿದ್ರು ಅವರದ್ದು ಹೆಸರು ಅಲ್ಲ, ಲಾಸ್ಟ್ಗೆ ಯಾರು ಮುಟ್ಟಿದ್ದು?
ಹಾ, ನಾನೇ ಮುಟ್ಟಿದ್ದು.
ನೋಡಬೇಕು ಕೇಕ್ ಹೇಗಿದೆ ಅಂತ ಹೇಳಿ.
ಯಾವ ಸುಕ್ಕಾಗತ್ತ
ಹಾಂ
ದಾದಿ
ಇದು
ದಾದಿ
ದಾದವನು
ದಾದಿ ನೋಡು, ಏನಾದ್ರು ಹೇಳ, ಏನಾದ್ರು ನೋಡುವ, ಎಂತ ಹೇಳ್ತಿ?
ಎಂಚಿನ
ನನಗೆ
ಇವತ್ತು ನಾವು ಕೇಕ್ ಮಾಡುವಂಥದ್ದು ಈ ಮೈಕ್ರೋವೇವಲ್ಲಿ ಫಸ್ಟ್ ಟೈಮ್ ಯೂಸ್ ಮಾಡ್ತಿರೋದು. ನಮ್ಗೆ ಗೊತ್ತಿಲ್ಲ ಹೇಗೊಂದು ಯೂಸ್ ಮಾಡೋದು, ಬಟ್ ಅದರಲ್ಲೆಲ್ಲ ಕೇಳ್ಕೊಂಡ್ವಿ, ಅದರಲ್ಲೆಲ್ಲ ಆಪ್ಷನ್ ಇದೆ. ಇದು ಬಂದು ಶ್ವೇತ ನಮಗೆ ಗಿಫ್ಟ್ ಮಾಡಿದ್ದು. ಫಸ್ಟ್ ಟೈಮ್ ಟ್ರೈ ಮಾಡ್ತಿದ್ದೇವೆ. ಹಾಂ ಹೇಳು.
ಮೀನ್ದ ತೊಟ್ಟೆ ಮಿಕ್ಸಿ.
ಹಾಂ, ಮೀನು ತೊಟ್ಟೆ.
ಓಕೆ,
ಇದು ಸಹ ಅದರಲ್ಲಿ ಕೊಟ್ಟಿದ್ದೆ. ಯಾವುದು ಎಂಥದ್ದು ಬೌಲು, ನೋಡ್ಬೇಕಾದ್ರಲ್ಲಿ ಆಗುತ್ತಾ ಇಲ್ಲ ಅಂತೇಳಿ. ಇದೆಂಥದ್ದು ಪುನಃ?
ಅದು ನಮ್ದು ಸ್ಪೆಷಲ್ ಇದು.
ಚಾಕ್ಲೇಟು. ಓ ಭಯಂಕರ, ಎಂತೆಂಥದ್ದು ಎಲ್ಲ ಉಂಟು.
ನಡುಟ್ಟಾಡ್ಗ ಅಂತ ಪಾಡ್ಲೆ
ಗೊತ್ತಿಲ್ಲ,
ಅದು ಈಗ ನಡುದು ಅದು.
ನಡುಟು ಒಂದು ಇಷ್ಟಿದೆ.
ನಮ್ದು ಒಂದು ಸ್ಪೆಷಲ್ ಸಾಕು ಇಷ್ಟೇ.
ಹ್ಞೂ ಓ
ಅದು ಯಾವ
ಯಾವ ಚರ್ಚಿ
ಏನೋ ಮಾಡ್ತಿದ್ದಾರೆ, ಎಂತಾಗತ್ತೆ ಅಂತ ನೋಡ್ಬೇಕಿನ್ನು.
ಕಟ್ ಅಂತ ದಿಯೋಲಿತ್ತು.
ಆಯ್ತಾ, ನಮ್ಮ ಹತ್ರ ಇನ್ನೊಂದು ಬೌಲ್ ಇದೆ ಗ್ಲಾಸ್ ಇದ್ದು, ಬಟ್ ಅದು ಮೈಕ್ರೋವೇವ್ ಆಗುತ್ತಾ ಇಲ್ಲ ಅಂತ ಗೊತ್ತಿಲ್ಲ.
ಅದಾ
ಅದರಲ್ಲಿ ಮೆನ್ಷನ್ ಸಹ ಮಾಡಲಿಲ್ಲ.
ಕಟ್ ಮಾಡಿ ನಾಲ್ಕು ಸೈಡ್ ದಿಯೋಲಿತ್ತು ನಾನು ದಿಕ್ಕನ.
ಬುರ್ಸಿ ಯಾವ ಯಾವ ಇರ್ಲಿ.
ಫಸ್ಟ್ ಟೈಮು ಮಾಡ್ತಾಯಿದ್ವಿ, ಸೌಮ್ಯ ಅದು ಕೂಡ ಮಾಡೋದು.
ನನಗೆ ಇದಕ್ಕೆ ಬಿಸಿ ಆಗಲ್ವಾ?
ಹಾಂ, ಬಿಸಿ ಆದರೆ ಆಮೇಲೆ ಇಡುವ. ಈಗ
ದೀಲೈತೆ.
ಇದನ್ನ ಹೇಗೆ ಯೂಸ್ ಮಾಡೋದು ಅಂತ ನಿಜವಾಗ್ಲೂ ನಮ್ಗೆ ಗೊತ್ತಿಲ್ಲ.
ಫಸ್ಟ್ ಟೈಮ್ ಯೂಸ್ ಮಾಡಿ.
ಈಗ ಅದು ಫುಲ್ಲಾಗಿ ಕೆಳಗೆ ಬಂದರೆ ಹೋಯ್ತು. ಹಾಂ, ಏ ಅಲ್ಲ, ಅದು ಫುಲ್ಲಾಗಿ ಕೆಳಗೆ ಬರೋದಿಲ್ವಾ?
ಆತೇನಾ? ಬಂದ್ರೆ ಬರ್ತದೆ, ಮೇಲೆ ಹೋಗಿ ಕೆಳಗೆ ಬರ್ತದೆ ಅದು.
ಮತ್ತೆ ಕೆಳಗೆ ಬಂದರೆ
ನೋಡುವ,
ಆಯ್ತು ಉಂಡತಾವು ಐಂದತ್ತು ನೋಡಿ.
ಪ್ಲೇಟಲ್ಲಿ ಉಂಟು.
ಸರಿ ನೋಡುವ. ಓಕೆ, ಏ ಹಾಂ, ಡೋರ್ ಹಾಕು, ಡೋರ್ ಹಾಕು, ಡೋರ್ ಹಾಕು, ಡೋರ್ ಹಾಕಿ ಓದ್ತಿದ್ರೆ.
ಹಾಂ, ಆಯ್ತಾ? ನಿಮಗೆ ಗೊತ್ತುಂಟಾ?
ಓಕೆ, ಡೆಸರ್ಟ್. ಹಾಂ, ಈಗ ಸ್ಟಾರ್ಟ್ ಕೊಡು. ತಲೆ ತಲೆ ತೆಗಿ, ಕಾಣೋದಿಲ್ಲ ನನಗೆ. ಹಾಂ, ಆಗ ಸುತ್ತಲಿಕ್ಕೆ ಶುರುವಾಯಿತು.
ಒಡೆಯದಿದ್ರೆ ಸಾಕು, ಒಡೆಯದಿದ್ರೆ ಸಾಕು.
ಡೆಸರ್ಟ್ ಅಂದರೆ ಅದೇ ಅಲ್ವಾ ಡೆಸರ್ಟ್ ಆ್ಯಕ್ಚುಲಿ.
ಹಾ, ಡೆಸರ್ಟ್.
ನೋಡಿ ತಿರುಗ್ತಾ ಉಂಟು.
ಡೆಸರ್ಟ್ ಕೇಕ್ ಸಿಂಬಲ್ ಉಂಟಲ್ಲ.
ಹೌದಲ್ಲ? ಹೌದೌದು.
ಒಂದು ಗಂಟೆ ಬೇಕಾ?
ಹಾ, ಡೆಸರ್ಟ್ ಬಂಡಕ್ಕಿ.
ನಾನು ಕುಕ್ಕರಲ್ಲಿ ಮಾಡ್ತಾ ಇದ್ದೆ.
ಇಲ್ಲ ಇಲ್ಲಪ್ಪ, 54 ನಿಮಿಷ ಅಷ್ಟಿಲ್ಲ, ಅದು ತಗೊಳ್ಳೋದಷ್ಟೇ, ಆಮೇಲೆ ಆಫ್ ಆಗುತ್ತೆ.
4 ನಿಮಿಷ ಮತ್ತೆ ಎಷ್ಟು ನಿಮಿಷ ಬೇಕು?
ನೋಡಿ ತಿರುಗ್ತಾ ಉಂಟು.
ಒಂದ್ ಗಂಟೆ.
ಅದೇ
ನೋಡುವ, ಎಲ್ಲ ಆದಮೇಲೆ ಎಂತಾಗತ್ತೆ ಅಂತೇಳಿ ಗೊತ್ತಾಗತ್ತೆ.
ಒಳ್ಳೇದಾದ್ರೆ ನಮ್ದು ಪುಣ್ಯ. ಲಗಡಿ ಹೋದ್ರೆ ಸ್ಪೂನಲ್ಲಿ ತಿನ್ಬೇಕಷ್ಟೇ.
ಅಣ್ಣನ್ ತಿನ್ಸಿದ್ರೆ ಆಯ್ತು.
ಆಗ ಒಟ್ಟು ಕೇಕ್ ಮಾಡಿದ್ದೀಗ ಎಕ್ಸ್ಪೆರಿಮೆಂಟ್ ಆಗಿ ಅಲ್ಲ.
ಅಲ್ಲ.
ಹಾಂ,
ಕುಕ್ಕರ್ ದೀಚೋಡಿ.
ಅವು ತೆಗ್ದಲ್ಲ.
ಅದು ಕುಕ್ಕರ್ ಆಗಿರೋ ಚೆನ್ನಾಗಾಗ್ತಿತ್ತು. ಇದು ಎಕ್ಸ್ಪೆರಿಮೆಂಟ್ ಮಾಡಿ.
ಇರಲಿ, ನೋಡುವ ಎಂತಾಗತ್ತೆ ಅಂತೇಳಿ. ಆದದ್ದಾಗಲಿ.
ಐನೆತ್ತೆ ನಿಂಗೆ ತಿರ್ಗುನೇನೆ ತೂಪಲ್ಲ.
ಸರಿ ನೋಡುವ, ಆಮೇಲೆ ನಿಮ್ಮನ್ನ ತೋರಿಸ್ತೇನೆ ಏನಾಗಿದೆ ಅಂತೇಳಿ.
ಸ್ಟ್ಯಾಂಡ್ ಟು ಕುಕ್ ಒಂದೊಂದು ಸ್ಟ್ಯಾಂಡ್ ಅಂತ.
ನಮಗೆ ಕೇಕಿಗೆ ಸ್ವಲ್ಪ ಮೇಲೆ ಹಾಕ್ಲಿಕ್ಕೆ ಚಾಕ್ಲೇಟ್ ಮೆಲ್ಟ್ ಮಾಡಿ ಎಂತ ಹಾಂ ಸ್ವಲ್ಪ
ಗಾರ್ನಿಷ್ ಮಾಡ್ಲಿಕ್ಕಾ?
ಮೆಲ್ಟ್.
ಸ್ಟೈಲ್ ಮಾಡುವ ಅಂತ ಕೇಕನ್ನು ಗಾರ್ನಿಷ ಎಂಥದೊಂದು ಆಮೇಲೆ ಸ್ವಲ್ಪ ಮೇಕಪ್ ಮಾಡುವ ಅಂತ ಅದಕ್ಕೆ ಚಾಕ್ಲೇಟನ್ನು ಮೆಲ್ಟ್ ಮಾಡ್ತಾ ಇದ್ದೀವಿ.
ಗಾರ್ನಿಷ್ ಮತ್ತೆ ಹೇಳೋದು ಅದಕ್ಕೆ? ಹೌದಲ್ಲ? ಹಾಂ
ಸ್ವಲ್ಪ ಹಾಲು ಹಾಕಿದ್ವಿ, ಯಾಕಂದರೆ ಸ್ವಲ್ಪ ಬೇಗ ಆಗಲಿ ಅಂತ.
ನೋಡಿ, ಕೇಕ್ ಆ್ಯಕ್ಚುಲಿ ನಾನು ಆ ಕಡೆ ಹೋಗಿದ್ದೆ, ಇವ್ರು ತೆಗೆದಿಟ್ಟಿದ್ದಾರೆ ಆಲ್ರೆಡಿ. ಇದೀಗ ಕುಕ್ ಆಗಿದೆ, ಸ್ವಲ್ಪ ಬಿಸಿ ಉಂಟು. ಸುಮಾರು 20 ನಿಮಿಷಗಳ ಕಾಲ ನಾವು ಇದನ್ನು ಬೇಯಿಸಿದ್ವಿ. ನೋಡಿ ಚೆನ್ನಾಗಿದೆ. ಇನ್ನು ತೆಗೆದು ನೋಡ್ಬೇಕು ಹೇಗಿದೆ ಅಂತೇಳಿ.
ಅಂತಲೇ ಎಂತ ತಿರುಗಿಸಿ ಹಾಕುದಲ್ಲ ನಾವು.
ಹ್ಮ್.
ಬಂತ
ಅಯ್ಯೋ ಅಯ್ಯೋ.
ಸೂಪರ್. ಇದನ್ನ ಈಗ ಎಂತ ಮಾಡೋದು? ಅದಿದ ನಾವು ಕಟ್ ಮಾಡುವಲ್ಲ ಸ್ವಲ್ಪ.
ಹಾ, ಎಂತ ಹಾಕಿದದು?
ಓಹೋ, ಅದೇ ಗೋಧಿ ಹುಡಿ.
ಹಾ, ಬಾಬಾ ಉಂತುಲೆ.
ಅಯ್ಯೋ ಅಯ್ಯೋ, ಹೋಗ್ಬಿಡಿ ತಗೊಳ್ಳಿ.
ಗೋಧಿ ಹುಡಿ.
ಹ್ಮ್.
ಬಾಬಾ ಪೀಸ್ ಹತ್ತು ಅಂತಲೇ ಬಂದು ನೀರು ಮಾಡಲಿಕ್ಕೆ ಹೋಗಿ ಗಟ್ಟಿ ಗಟ್ಟಿಯಾಗಿದೆ ಏನೊಂದು.
ಎಂತ ಆಗುದಿಲ್ವಾ ನೋಡು.
ಸಾಕು.
ನಾವು ಕತ್ಲಲ್ಲಿ ನಿಂತ್ಕೊಂಡು ವಿಡಿಯೋ ಮಾಡ್ತಿದ್ದೀವಿ, ಲೈಟ್ ಇಲ್ಲದವರಾಗಿ. ಇರ್ಲಿಯಾ?
ಹಾ.
ನಾನು ಆ ಸೌಟು ತರ್ತೇನೆ ಸಣ್ಣದು ಬನ್ನ.
ಹ್ಮ್. ಆಚೆಗೆದ್ದು ಸೌಂಡ್ ಚೇಂಜ್ ಆಯ್ತು.
ಅದು ಇದರಲ್ಲಾದ್ರೆ ಕ್ಲೀನಾಗಿ ಚಂದ ಡೆಕೋರೇಷನ್ ಮಾಡ್ಲಿಕ್ಕೆ ಆಗ್ತದೆ.
ಅದ್ರ ಮೇಲೆ ಡ್ರೈ ಫ್ರೂಟ್ಸ್ ಹಾಕುವ ಚೂರು.
ಅದೇ. ನಮ್ದೇ ಕೇಕ್ ಮತ್ತೆ ನಾವು ಟೇಸ್ಟ್ ನೋಡಿ ಆಯ್ತು. ಬಟ್
ಅದ್ರ ಮೇಲೆಲ್ಲ ಕಟ್ ಮಾಡಿ ಟೇಸ್ಟ್ ನೋಡಿದ್ದು.
ಅದೇ ಅವಳು ನನಗೆ ಎಲ್ಲ ನನಗೇನೆ ಕೊಟ್ಟು ವಿಡಿಯೋ ಮಾಡಲಿಕ್ಕೆ ನಿಂತಿದ್ದಾಳೆ.
ಈಗ ಕ್ಯಾಶಲ್ಲಿ ನಾವು ಎಸ್ ಅಂತ ಬರಿತೀವಿ. ಹಾ,
ಹಾ, ಆಯ್ತು, ಎಸ್ ರೆಡಿ ಆಯ್ತು ನಮ್ಮದು. ಆಚೆ ಈಚೆ ದೃಷ್ಟಿ ಆಗ್ಲಿಕ್ಕಿಲ್ಲ.
ಡೆಕೋರೇಷನ್.
ಗೊತ್ತಿಲ್ಲ, ಒಂದು ಸಿಂಪಲ್ ಆಗಿ ಮಾಡಿದ್ದು.
ಇವಳೊಬ್ಳು ಈಗ ಮಲಗಿ ಎದ್ದು ಬಿ ಬಿ ಅನ್ಕೊಂಡು.
ಬಾಬಾ ದಿಲಂಜಿ ಯಾ ಸೂಪರ್.
ಹ್ಮ್.
ಬಾಬಾ ದಿಯಾ ಬಿಯಾ. ನಾವು ಮನೆಯಲ್ಲೇ ಮಾಡಿದಂತಹ ಕೇಕ್ ಡಿಸೈನ್ ಹೇಗಾಗಿದೆ ಅಂತ ಕಮೆಂಟಲ್ಲಿ ತಿಳಿಸಿ ಆಯ್ತಾ?
ಚಂದಾಗಿದೆ.
<laughs> ಅದು ಚಂದ ಆಗಿಲ್ಲ.
ಉಲ್ಟಾ ಆಗಿದೆ ಎಸ್ ಇಟ್ಟಿದ್ದು ಈ ಕಡೆ ತಿರ್ಗಿಸಿ.
ಎಸ್ ಸರಿಯಲ್ಲ?
ಹಾ, ಈಗ ಸರಿ ಆಯ್ತು.
ಹಾಂ, ಆಗ ಮತ್ತೆ ಎಸ್ ಹೇಗೆ? ಎಸ್ ಉಲ್ಟಾ ಸೇಮ್.
ಸೇಮ್ ಅಲ್ಲ? ಒಂದು ನಿಮಿಷ, ನಮ್ದೆಲ್ಲ ಟೇಬಲ್ ಯಾವುದು ಸೆಟ್ ಆಗಿಲ್ಲ, ಹಾಗೆ ಕೂತ್ಕೊಂಡು ಈಗ ಕಟ್ ಮಾಡ್ತಿದ್ದೀವಿ. Wish happy birthday.
Happy birthday to you, happy birthday to you, happy birthday to you.
ಕಲ್ಲು, ಇದು ಕಲ್ಲಾಗಿದೆ ಮಾರ್ರೆ.
ಅದು ನಾವು ಕಲಸಿಟ್ಟದ್ದು ಗಟ್ಟಿ ಆಯ್ತು.
ಹೌದಾ? ಇದು ಒಳ ಹೋಗುದಿಲ್ಲ.
ಅದೇ ಟೇಸ್ಟ್ ಚಂದ ಆಗುಂಟು.
ಹ್ಞೂ, ಓಕೆ ಓಕೆ.
ಹಾ, ಅಷ್ಟಿದ್ರೆ ಆಯ್ತು.
ಹ್ಞೂ, ಫಸ್ಟ್ ನಾನು ಪಾಪ ಕೊಡ್ತೇನೆ.
ಹಾ, ಕಡಿ.
ಹಾಂ, ಚಂದ ಉಂಟಾ?
ಏ ಕೊಲೆ ಅಮ್ಮ.
ಹ್ಞೂ, ಪಾಪ ಪಾಪ ಕೊಡಿ, ಪಾಪ ಕೊಡಿ.
ಪಪ್ಪ ಕೊಲ್ಲಿ ಒಂದು ಪೀಸ್. ಪಪ್ಪ ಕೊರ್ಲಿ.
ಹ್ಞೂ
ನೋಡಿ ಎಷ್ಟು ಚೆನ್ನಾಗಾಗಿದೆ ನೋಡಿ.
ಹ್ಞೂ, ಹೇಗೆ ಚೆನ್ನಾಗಿದೆ.
ಅದೇ
ಹ್ಞೂ,
ಸುಮಾರು ಮಾಡ್ಬೋದು.
ಆ ಪಪ್ಪನಿಗೆ.
ಹಾಂ,
ಆ
thank you.
ಇಪೋ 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 ಪೋಯಿ ಕೊಲೆ.
ಈ ಬೋಲೆ.
ಹ್ಞೂ.
ಹಾ, ನಿಜವಾಗ್ಲೂ ಅವರಿಗೆ ಕೇಕ್ ತಿನ್ನಿಸ್ಬೇಕು ಇವರು. ಹಾ, ತಿನ್ನಿಸಿದ್ರು. ಅತ್ತೆ ಬಂದ್ರು, ಅತ್ತೆ ಬಂದ್ರು,
ಅತ್ತೆ ಬಂದರು.
ಅತ್ತೆ.
ಅತ್ತೆ ಬಂದ್ರ ಅದು ಹೇಳು ಮಾರ್ರೆ.
ಅತ್ತೆ ಬಂದ್ರು, ಅತ್ತೆ ಬಂದ್ರು ಅಂದು. ಆ ನಾನು ತಿನ್ನೆ ತಿನ್ನೆ ಹೋಗಿರಾ. ಸಿಂಪಲ್ ಆಗಿ ನಮ್ಮ
kannada ಅದೇ ತಿಪ್ಪು.
ಆಯ್ತು, ಆ ತಾಳಿ ಬೇಡ.
ಇಂಚು ಬಾ.
ಅದು ಖುಷಿ ಆಯ್ತು.
ಕೇಕ್ ಕಟ್ ಮಾಡಿ ಊಟ ಮಾಡಿ. ನಮ್ಮ ಅತ್ತಿಗೆ ಊಟ ಮಾಡ್ತಾ ಇದ್ದಾರೆ. ಬಾಬಾ ಹಾಯ್ ಅಂತಲೇ.